ಇದು ಭಾರತ ದೇಶದ ಮೊದಲ ಅನ್ವೇಷಣೆ. ಯಾಕಂದ್ರೆ ನಾವು ರೈತರು ಜೋಳ ಬೆಳೆದ್ರೆ ಜೋಳ ಬಳಕೆಗೆ ಮತ್ತು ಈ ಕಡ್ಡಿಯನ್ನ ದನಗಳ ಮೇವುಗಳಿಗೆ ಮಾತ್ರ ಬಳಸ್ತಿದ್ವಿ. ಇನ್ನು ಮುಂದೆ ಜೋಳದ ಕಡ್ಡಿಯಿಂದ ಅಥವಾ ದಂಟಿನಿಂದ ಅಂತೀವಿ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ, ಈ ಜೋಳದ ದಂಟಿನಿಂದ ಬೆಲ್ಲವನ್ನು ತಯಾರಿಸುವುದು. ಅಂತ ಸಿಹಿ ಜೋಳದ ಬಿತ್ತನೆಯನ್ನ ನಮ್ಮ ರೈತರು ಮಾಡಿದ್ದಾರೆ. ಸುಮಾರು ಒಂದು 10ರಿಂದ 15 ಎಕರೆಯಲ್ಲಿ ಇದನ್ನ ಬೆಳೆಯಲಾಗಿದೆ. ಇದರಿಂದ ಬೆಲ್ಲ ತಯಾರಿಸಿ ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಬೆಲ್ಲ ತಯಾರಿಸುವಂತ ಕೆಲಸವನ್ನ ನಮ್ಮ ಪ್ಯೂರ್ ನೇಚರ್ ಜಾಗರಿ ಅಂದ್ರೆ ಆಲೆ ಮನೆ ಪ್ರಾಡಕ್ಟ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಇದನ್ನು ಮೊದಲ ಬಾರಿಗೆ ದೇಶದಲ್ಲಿ ಅನ್ವೇಷಣೆ ಮಾಡಿ ಇದರ ಬೆಲ್ಲ ತಯಾರು ಮಾಡ್ತಾ ಇದ್ದೀವಿ. ಇದರ ವಿಶೇಷತೆ ಏನಂತಂದ್ರೆ, ಇದರ ಬೆಲ್ಲ ತಯಾರಿಕಾ ಹಂತದಲ್ಲಿ ನಾವು ಕೃಷಿಯ ಅಧಿಕಾರಿಗಳು, ಆಮೇಲೆ ಕೃಷಿ ವಿಶ್ವ ವಿಜ್ಞಾನ ಕೇಂದ್ರದ ಹಿರಿಯ ಅಧಿಕಾರಿಗಳು ಎಲ್ಲರನ್ನೂ ಸೇರಿಸಿಕೊಂಡು ಮೊದಲಿಗೆ ಇದರ ಬೆಲ್ಲ ಪ್ರೊಸೆಸ್ ಹೆಂಗಿರುತ್ತೆ, ಯಾಕಂದ್ರೆ ಬೆಲ್ಲ ಎಷ್ಟು ಕಬ್ಬು ಎಷ್ಟು ಸಿಹಿ ಇರುತ್ತೋ ಇದು ಸಹಿತ ಅಟ್ಟೆ ಸಿಹಿಯಾಗಿದೆ ಕಡ್ಡಿ. ಇದರಿಂದ ಮೊದಲ ಬೆಲ್ಲ ತಯಾರು ಮಾಡುವಂತ ಪ್ರಯತ್ನವನ್ನ ನಮ್ಮ ಪ್ಯೂರ್ ನೇಚರ್ ಜಾಗರಿಯಿಂದ ಮಾಡ್ತಿದ್ದೀವಿ. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ. ಇದು ನಮ್ಮ ಹೊಸ ಪ್ರಯತ್ನ. ಇದು ದೇಶದಲ್ಲಿ ಮೊದಲ ಬಾರಿಗೆ. ನೀವು ಜೋಳವನ್ನು ನೋಡ್ಬೋದು. ನಮ್ಮ ಸಾಮಾನ್ಯವಾಗಿರುವಂತಹ ಜೋಳ ಕಡ್ಡಿ ಸಣ್ಣದಾಗಿ ಬರುತ್ತೆ, ಅತ್ಯಂತ ಸಣ್ಣದಾಗಿ ಬರುತ್ತೆ. ಬಟ್ ಈ ಜೋಳ ತುಂಬಾ ಎತ್ತರವಾಗಿದೆ ಮತ್ತೆ ಜೋಳನೂ ಸಹಿತ ಹುಲಸಾಗಿ ಬೆಳೆದಿದೆ. ಈ ಜೋಳವನ್ನು ಕಟಾವು ಮಾಡಿದ ನಂತರ ಕಡ್ಡಿಯನ್ನ ದನಗಳ ಮೇವು ಮತ್ತು ನಾವು ಇದನ್ನ ವೇಸ್ಟ್ ಮಾಡ್ತಾ ಇದ್ವಿ. ಇನ್ನು ಮುಂದೆ ವೇಸ್ಟ್ ಆಗಲ್ಲ. 3 ತಿಂಗಳಲ್ಲಿ ರೈತರಿಗೆ ಕಬ್ಬಿನ ಬೆಲೆ ಇದಕ್ಕೆ ಬರುತ್ತೆ. ಕಡ್ಡಿಗೂ ಸಹಿತ ಕಬ್ಬಿನ ಬೆಲೆ ಸಿಗುವಂತ ಕಾಲ ಬಂದಿದೆ. ಅದಕ್ಕಾಗಿ ಇದನ್ನ ಹೊಸ ಪ್ರಯೋಗ ಮಾಡ್ತೀವಿ. ನಿಮ್ಮೆಲ್ಲ ಹಾರೈಕೆ.
ದಂಟಿನಿಂದ ಕೃಷಿ ಮಾಡಿದಂತ ಹಾಲನ್ನ ನಾವೆಲ್ಲರೂ ಸ್ನೇಹಿತರು ಮತ್ತು ನಮ್ಮ ರೈತರು ಎಲ್ಲರೂ ನೋಡ್ತಾ ಇದ್ವಿ. ಇದು ಜೋಳದ ದಂಟನ್ನು ಕ್ರಷಿಂಗ್ ನಡೀತಾ ಇದೆ. ಆ ಕ್ರಷಿಂಗ್ ನಿಂದ ಬಂದಿರತಕ್ಕಂತ ಹಾಲನ್ನ ನಾವೆಲ್ಲರೂ ಕುಡಿಬೇಕಂತ ರೆಡಿ ಆಗಿದ್ವಿ. ಎಲ್ಲ ನಮ್ಮ ರೈತರು, ನಮ್ಮ ಆತ್ಮೀಯ ಸ್ನೇಹಿತರು ಎಲ್ಲರ ಮುಂದ್ಗಡೆ ಇದನ್ನ ಮಾಡ್ತಾ ಇದ್ವಿ. ಈ ಹಾಲನ್ನ ನಾವೆಲ್ಲರೂ ಕುಡಿತಾ ಇದ್ದೀವಿ.
ತುಂಬಾ ಸಿಹಿಯಾಗಿದೆ ಮತ್ತು ಉತ್ತಮವಾದ ಆರೋಗ್ಯವಂತವಾದಂತಹ ಈ ಹಾಲು ತುಂಬಾ ಚೆನ್ನಾಗಿದೆ. ಭಾಳ ಆಗಕೈತಿ ನೋಡವು. ಹಾಲು ಸುಂದರವಾಗಿ ಬಾಯ್ಲ್ ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಯಾವುದೇ ಕೆಮಿಕಲ್ ಇಲ್ಲದೇ ಕಬ್ಬಿನ ಹಾಲು ಇಷ್ಟೊಂದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಹಿಂಗೆ ಕುದಿತಾ ಇದ್ರೆ ಬೆಲ್ಲ ಬೇಗ ಆಗುತ್ತೆ. ಬಿಸಿ ಬೆಲ್ಲ ತಿರುವುದನ್ನ, ಬಿಸಿ ಬೆಲ್ಲ ತಿರು ತಿರು ತಿರು, ದಬಾಸ್ ತಿರು. ಹಾ, ತಿರು, ಹಾ, ತಿರು.
ತಿರು ಬರಬರ ತಿರು, ತುಂಬಾ ಸಳ ತಿರು. ಅಡ್ಡಿಟ್ಟು ಅದನ್ನ ಈ ನಾರಿನ ಚೀಲದಿಂದ ಈ ರೀತಿ ಇದನ್ನ ಡಿಸೈನ್ ಮಾಡ್ತಾ ಇದ್ದಾರೆ. ಇದು ಹಳೆ ಕಾಲದ ಪದ್ಧತಿ. ಇವಾಗೆಲ್ಲ ನಾವು ಹೊಸ ಹೊಸ ಪ್ಯಾಕಿಂಗ್ ಅನ್ನು ಮಾಡ್ತೀವಿ. ಹಳೆ ಕಾಲದ ಪದ್ಧತಿ ಈ ತರ ಬೆಲ್ಲವನ್ನ ಗಾಳಿ ಆಡುವಂತ ನಾರು ಅಥವಾ ಸೆಣಬಿನ ಚೀಲದಿಂದ ಸುತ್ತಿ ಪ್ಯಾಕ್ ಮಾಡಿ ಇಡ್ತಿದ್ರು. ಅದು ತುಂಬಾ ಚೆನ್ನಾಗಿ <clears throat> ಕಾಣ್ತಾ ಇತ್ತು. ಮತ್ತು ಇದೊಂದು ಕಲೆ. ಈಗಿನ ಜನರೇಷನ್ ಅಲ್ಲಿ ಇದು ಬರೋದಿಲ್ಲ. ನಮ್ಮ ಹಳೆ APMC Malingpur, ಸುಪ್ರಸಿದ್ಧ ಮಾಲಿಂಗ್ಪುರ APMC ನಮ್ಮ ಕಾರ್ಮಿಕರಿಂದ ಈ ತರ ಮಾಡ್ತದೆ. ಈಗಿನವರಿಗೆ, ನಮ್ಮಂತವರಿಗೆ ಯಾರಿಗೂ ಇದು ಬರೋದಿಲ್ಲ. ಅದನ್ನು ಪ್ಯಾಕಿಂಗ್ ಇದೇ ತರ ಆಗಿ ಈ ನಾರು ಸುತ್ತಿದ ಮೇಲೆ ಕಾತಿಯಿಂದ ಇದನ್ನ ಮತ್ತೊಂದು ಸಾರಿ ಪ್ಯಾಕ್ ಮಾಡಿ ಅದು ಉಚ್ಚದ ಹಾಗೆ ಪ್ಯಾಕ್ ಮಾಡುವಂತ ಈ ಕಲೆ ಇದೆ. ಎಷ್ಟು ತುಂಬಾ ಚೆನ್ನಾಗಿದೆ ನೋಡಿ.